ನೆಗೆಟಿವ್ ಸುದ್ದಿಗಳು, ರಾಜಕಾರಣಿಗಳ ಹಗರಣಗಳು, ಚಿತ್ರರಂಗ ನಟದ ಹಗರಣ, ನೀಟ್ ಹಗರಣ, ಇಂಥ ನೆಗೆಟಿವ್ ಸುದ್ದಿಯ ಮಧ್ಯೆ ಒಂದು ಉತ್ತಮವಾದ ಸುದ್ದಿ ಬಂದಿದೆ. ಎಸ್ ಪ್ರಿಯ ವೀಕ್ಷಕರೇ, ವಿಶ್ವಸಂಸ್ಥೆಯ ಅಂಗಸಂಸ್ಥೆಯಾದ ಯುನೆಸ್ಕೋದ ಮೆಮೊರಿ ಆಫ್ ವರ್ಲ್ಡ್ ರಿಜಿಸ್ಟರ್ನಲ್ಲಿ ಭಾರತದ ಮೂರು ಮಹಾಗ್ರಂಥಗಳಿಗೆ ಸ್ಥಾನ ದೊರಕಿದೆ. ಶ್ರೀರಾಮಚರಿತಮಾನಸ, panchatantra ಮತ್ತು ಸಹೃದಯ ಲೋಕ. ಈ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ ನಮ್ಮ Info at kannada ಚಾನಲ್ನಲ್ಲಿ. ನಮಸ್ಕಾರ ಪ್ರಿಯ ವೀಕ್ಷಕರೇ. ಭರತಖಂಡ ವಿಶ್ವದ ಅತ್ಯಂತ ಪ್ರಾಚೀನ ಹಾಗೂ ಸುಪ್ರಸಿದ್ಧ ಮಹಾಕಾವ್ಯಗಳು, ಮಹಾಗ್ರಂಥಗಳು ಹೊಂದಿರುವ ದೇಶ. ಸೀತಾರಾಮ, ಲಕ್ಷ್ಮಣ, ಹನುಮಂತರ ಕಥೆ ಸಾರಿದ ಮಹಾಗ್ರಂಥ ರಾಮಾಯಣ, ಪಾಂಡವರು ಹಾಗೂ ಕೌರವರ ಕಥೆ ಸಾರಿದ ಮಹಾಭಾರತ, ಕೃಷ್ಣ ಅರ್ಜುನನ ಮೂಲಕ ಜಗತ್ತಿಗೆ ಸಾರಿದ ಭಗವದ್ಗೀತಾ. ಅಷ್ಟಲ್ಲದೆ ಮಹಾಭಾರತ ರಚಿಸಿದ ವ್ಯಾಸಮುನಿ, ರಾಮಾಯಣ ರಚಿಸಿದ ವಾಲ್ಮೀಕಿ, ಮಹಾಶರಣರಾದ ಬಸವಣ್ಣ ಹಾಗೂ ಆಧುನಿಕ ಕವಿಗಳಾದ ಕುವೆಂಪು, Da Ra Bendre ಎಂಬ ಮಹಾ ಮಹಾ ಕವಿಗಳ ಹೊಂದಿರುವ ನಾಡು. ಈ ನಾಡಿಗೆ ಯುನೆಸ್ಕೋ ಮೆಮೊರಿ ಆಫ್ ರಿಜಿಸ್ಟರ್ ಮೂಲಕ ತನ್ನ ಗೌರವವನ್ನು ಸಲ್ಲಿಸಿದೆ. ಶ್ರೀರಾಮಚರಿತಮಾನಸ ತುಳಸಿದಾಸರು ಹದಿನಾರನೇ ಶತಮಾನದಲ್ಲಿ ರಚಿಸಿದ ಮಹಾಗ್ರಂಥ. ತಂದೆಯ ಮಾತಿನಂತೆ ನಡೆದ ರಾಮ, ಅವರಿಂದೆ ಹೊರಟ ಸೀತೆ, ಶಿವನ ಪರಮ ಭಕ್ತನಾದ ರಾವಣ, ರಾಮನ ಪರಮ ಭಕ್ತ ಹನುಮಂತನ ಕಥೆ ಸಾರಿದ ಮಹಾಗ್ರಂಥ ರಾಮಚರಿತಮಾನಸ. ಎರಡನೆಯ ಮಹಾಗ್ರಂಥ panchatantra. ಅಂದಿಗೂ ಇಂದಿಗೂ ಎಂದೆಂದಿಗೂ ಮಕ್ಕಳಿಗೆ ಅತ್ಯಂತ ಪ್ರಿಯವಾಗಿರುವ ವಿಷ್ಣು ಶರ್ಮ ವಿರಚಿತ ಈ ಗ್ರಂಥವು ಚಿಕ್ಕ ಚಿಕ್ಕ ಕಥೆಗಳ ಮೂಲಕ ತನ್ನ ನೀತಿ ಪಾಠವನ್ನು ಎಲ್ಲರಿಗೂ ಸಾರಿದೆ. ಮೂರನೆಯ ಮಹಾಕಾವ್ಯ ಸಹೃದಯ ಲೋಕ. ಕಾಶ್ಮೀರದ ಮಹಾಪಂಡಿತ ಆನಂದವರ್ಮ ಧ್ವನಿ ಕಾವ್ಯದ ಮೂಲಕ ಎಂಟನೇ ಶತಮಾನದಲ್ಲಿ ರಚಿಸಿದ ಮಹಾಕಾವ್ಯ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಅಪರೂಪದ ವಿಷಯ ವಸ್ತು ತರುತ್ತೇನೆಂದು ತಿಳಿಸುತ್ತಾ ಎಲ್ಲರಿಗೂ ವಂದನೆಗಳು.